ಕೇವಲ 46ರ ಹರೆಯದಲ್ಲಿ ನಮ್ಮನ್ನಗಲಿರುವ ಕನ್ನಡದ ನಟ, ಕರ್ನಾಟಕ ರತ್ನ ಖ್ಯಾತಿಯ ಪುನೀತ್ ರಾಜ್ಕುಮಾರ್ ಅವರು ಮನೆಯವರಿಗೆಲ್ಲ ಅತ್ಯಂತ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ರು. ಅಷ್ಟೇ ಅಲ್ಲ, ಅವರು ಮನೆಯವರೆಲ್ಲರೊಂದಿಗೆ ಹೆಚ್ಚು ನಿಕಟವಾಗಿದ್ರು. ಈ ಬಗ್ಗೆ ನಟ ಹಾಗೂ ಪುನೀತ್ ರಾಜ್ಕುಮಾರ್ ಸ್ವಂತ ಅಣ್ಣ ಶಿವರಾಜ್ ಕುಮಾರ್ ಅವರೇ ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ಅದೇನು ಹೇಳಿದ್ದಾರೆ ಶಿವಣ್ಣ ಅಂತ ನೋಡಿ. ಶಿವರಾಜ್ ಕುಮಾರ್ ಅಪ್ಪು ಯಾವತ್ತೂ ತನ್ನ ತನ್ನ ಕೆಲಸದ ವಿಷಯವಾಗಿ ಮಾತನಾಡುತ್ತಾ ಇರಲಿಲ್ಲ. ಜೊತೆಗೆ ತಾನೇನು ತೆಗೆದುಕೊಂಡರೂ ಅದನ್ನು ಪ್ರೀತಿಯಿಂದ ಮನೆಯವರಿಗೆಲ್ಲರಿಗೂ ತೋರಿಸಿ, ಅದರಲ್ಲೂ ಮುಖ್ಯವಾಗಿ ಶಿವಣ್ಣ ಅವರಿಗೆ ತೋರಿಸ್ತಿದ್ರಂತೆ. ಹೊಸ ಕಾರು ತೆಗೆದುಕೊಂಡಾಗ ಪ್ರೀತಿಯಿಂದ ಮನೆ ಬಳಿ ಬಂದು, ಶಿವಣ್ಣ ಈ ಗಾಡಿ ತಗೊಂಡೆ ನೋಡು, ಒಂದು ಬಾರಿ ಓಡಿಸಿಕೊಡಿ ಅಂತ ಹೇಳ್ತಿದ್ರಂತೆ. ತಾವು ಯಾವುದೇ ಹೊಸ ಕಾರು ತೆಗೆದುಕೊಂಡ್ರೂ ಕೂಡ ಶಿವಣ್ಣ ಬಳಿ ನೀವು ಕೂಡ ಈ ಥರದ್ದು ಕಾರು ತಗೊಳ್ಳಿ ಅಂತ ಹೇಳ್ತಿದ್ರಂತೆ. ಆಗ ಶಿವಣ್ಣ ಅವರು, ಇಲ್ಲ ಅಪ್ಪು, ಅದು ನನ್ನ ಟೆಂಪರ್ಮೆಂಟ್ ಹಾಗೂ ಸ್ಟೈಲ್ಗೆ ಅದು ಸೂಟ್ ಆಗಲ್ಲ, ನೀನೇನಾದರೂ ಆ ಥರದ್ದು ಹೊಸ ಕಾರ್ ತೆಗೆದುಕೊಂಡ್ರೆ ನನಗೇನು ಕೊಡಲ್ಲ ಅಂತೀಯಾ ಅಂತ ಕೇಳಿದ್ರಂತೆ ಅಪ್ಪು. ಏನು ಶಿವಣ್ಣ ಕೇಳ್ತಿರಲ್ಲ, ನಿಮಗೆ ಇಲ್ಲ ಅಂತ ಹೇಳ್ತೀನಾ, ತೆಗೆದುಕೊಂಡು ಹೋಗಿ ಅಂತ ಹೇಳ್ತಿದ್ರಂತೆ. ಅಷ್ಟೇ ಅಲ್ಲ, ಯಾವುದೇ ಕಾರ್ಯಕ್ರಮಗಳು, ಮನೆಯಲ್ಲಿ ಪೂಜೆ, ಹೊರಗಡೆ ಫಂಕ್ಷನ್ ಏನೇ ಇದ್ರೂ ಮನೆಯವರೆಲ್ಲರೂ ಸೇರ್ತಾ ಇದ್ವಿ. ಅಷ್ಟೊಂದು ಅನ್ಯೋನ್ಯವಾಗಿದ್ವಿ. ಆದರೆ ಆಶ್ಚರ್ಯ ಅಂದರೆ ನಾವಷ್ಟು ಕ್ಲೋಸ್ ಆಗಿದ್ರೂ ಕೂಡ ಅವನು ಯಾವತ್ತೂ ತಾನು ಮಾಡೋ ಸಮಾಜ ಸೇವೆ ಬಗ್ಗೆ ನಮ್ಮ ಹತ್ರ ಹೇಳಿಕೊಂಡೇ ಇರಲಿಲ್ಲ, ನಟ ಶಿವಣ್ಣ ಹೇಳಿದ್ದಾರೆ. ಅಚ್ಚರಿ ಅಂದರೆ ನಟ ಪುನೀತ್ ಮಾಡುತ್ತಿದ್ದ ಸಹಾಯ ಮನೆಯವರಿಗೆ ಗೊತ್ತೇ ಇರಲಿಲ್ಲ. ಕೇವಲ 46ರ ಹರೆಯದಲ್ಲಿ ನಮ್ಮನ್ನಗಲಿರುವ ಕನ್ನಡದ ನಟ, ಕರ್ನಾಟಕ ರತ್ನ ಖ್ಯಾತಿಯ ಪುನೀತ್ ರಾಜ್ಕುಮಾರ್ ಅವರು ಮನೆಯವರಿಗೆಲ್ಲ ಅತ್ಯಂತ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ರು. ಅಷ್ಟೇ ಅಲ್ಲ, ಅವರು ಮನೆಯವರೆಲ್ಲರೊಂದಿಗೆ ಹೆಚ್ಚು ನಿಕಟವಾಗಿದ್ರು. ಈ ಬಗ್ಗೆ ನಟ ಹಾಗೂ ಪುನೀತ್ ರಾಜ್ಕುಮಾರ್ ಸ್ವಂತ ಅಣ್ಣ ಶಿವರಾಜ್ ಕುಮಾರ್ ಅವರೇ ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ಅದೇನು ಹೇಳಿದ್ದಾರೆ ಶಿವಣ್ಣ ಅಂತ ನೋಡಿ. ಶಿವರಾಜ್ ಕುಮಾರ್ ಅಪ್ಪು ಯಾವತ್ತೂ ತನ್ನ ತನ್ನ ಕೆಲಸದ ವಿಷಯವಾಗಿ ಮಾತನಾಡುತ್ತಾ ಇರಲಿಲ್ಲ. ಜೊತೆಗೆ ತಾನೇನು ತೆಗೆದುಕೊಂಡರೂ ಅದನ್ನು ಪ್ರೀತಿಯಿಂದ ಮನೆಯವರಿಗೆಲ್ಲರಿಗೂ ತೋರಿಸಿ, ಅದರಲ್ಲೂ ಮುಖ್ಯವಾಗಿ ಶಿವಣ್ಣ ಅವರಿಗೆ ತೋರಿಸ್ತಿದ್ರಂತೆ. ಹೊಸ ಕಾರು ತೆಗೆದುಕೊಂಡಾಗ ಪ್ರೀತಿಯಿಂದ ಮನೆ ಬಳಿ ಬಂದು, ಶಿವಣ್ಣ ಈ ಗಾಡಿ ತಗೊಂಡೆ ನೋಡು, ಒಂದು ಬಾರಿ ಓಡಿಸಿಕೊಡಿ ಅಂತ ಹೇಳ್ತಿದ್ರಂತೆ. ತಾವು ಯಾವುದೇ ಹೊಸ ಕಾರು ತೆಗೆದುಕೊಂಡ್ರೂ ಕೂಡ ಶಿವಣ್ಣ ಬಳಿ ನೀವು ಕೂಡ ಈ ಥರದ್ದು ಕಾರು ತಗೊಳ್ಳಿ ಅಂತ ಹೇಳ್ತಿದ್ರಂತೆ. ಆಗ ಶಿವಣ್ಣ ಅವರು, ಇಲ್ಲ ಅಪ್ಪು, ಅದು ನನ್ನ ಟೆಂಪರ್ಮೆಂಟ್ ಹಾಗೂ ಸ್ಟೈಲ್ಗೆ ಅದು ಸೂಟ್ ಆಗಲ್ಲ, ನೀನೇನಾದರೂ ಆ ಥರದ್ದು ಹೊಸ ಕಾರ್ ತೆಗೆದುಕೊಂಡ್ರೆ ನನಗೇನು ಕೊಡಲ್ಲ ಅಂತೀಯಾ ಅಂತ ಕೇಳಿದ್ರಂತೆ ಅಪ್ಪು. ಏನು ಶಿವಣ್ಣ ಕೇಳ್ತಿರಲ್ಲ, ನಿಮಗೆ ಇಲ್ಲ ಅಂತ ಹೇಳ್ತೀನಾ, ತೆಗೆದುಕೊಂಡು ಹೋಗಿ ಅಂತ ಹೇಳ್ತಿದ್ರಂತೆ. ಅಷ್ಟೇ ಅಲ್ಲ, ಯಾವುದೇ ಕಾರ್ಯಕ್ರಮಗಳು, ಮನೆಯಲ್ಲಿ ಪೂಜೆ, ಹೊರಗಡೆ ಫಂಕ್ಷನ್ ಏನೇ ಇದ್ರೂ ಮನೆಯವರೆಲ್ಲರೂ ಸೇರ್ತಾ ಇದ್ವಿ. ಅಷ್ಟೊಂದು ಅನ್ಯೋನ್ಯವಾಗಿದ್ವಿ. ಆದರೆ ಆಶ್ಚರ್ಯ ಅಂದರೆ ನಾವಷ್ಟು ಕ್ಲೋಸ್ ಆಗಿದ್ರೂ ಕೂಡ ಅವನು ಯಾವತ್ತೂ ತಾನು ಮಾಡೋ ಸಮಾಜ ಸೇವೆ ಬಗ್ಗೆ ನಮ್ಮ ಹತ್ರ ಹೇಳಿಕೊಂಡೇ ಇರಲಿಲ್ಲ, ನಟ ಶಿವಣ್ಣ ಹೇಳಿದ್ದಾರೆ. ಅಚ್ಚರಿ ಅಂದರೆ ನಟ ಪುನೀತ್ ಮಾಡುತ್ತಿದ್ದ ಸಹಾಯ ಮನೆಯವರಿಗೆ ಗೊತ್ತೇ ಇರಲಿಲ್ಲ. ಕೇವಲ 46ರ ಹರೆಯದಲ್ಲಿ ನಮ್ಮನ್ನಗಲಿರುವ ಕನ್ನಡದ ನಟ, ಕರ್ನಾಟಕ ರತ್ನ ಖ್ಯಾತಿಯ ಪುನೀತ್ ರಾಜ್ಕುಮಾರ್ ಅವರು ಮನೆಯವರಿಗೆಲ್ಲ ಅತ್ಯಂತ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ರು. ಅಷ್ಟೇ ಅಲ್ಲ, ಅವರು ಮನೆಯವರೆಲ್ಲರೊಂದಿಗೆ ಹೆಚ್ಚು ನಿಕಟವಾಗಿದ್ರು. ಈ ಬಗ್ಗೆ ನಟ ಹಾಗೂ ಪುನೀತ್ ರಾಜ್ಕುಮಾರ್ ಸ್ವಂತ ಅಣ್ಣ ಶಿವರಾಜ್ ಕುಮಾರ್ ಅವರೇ ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿದ್ದಾರೆ. ಅದೇನು ಹೇಳಿದ್ದಾರೆ ಶಿವಣ್ಣ ಅಂತ ನೋಡಿ.
ಶಿವರಾಜ್ ಕುಮಾರ್ ಅಪ್ಪು ಯಾವತ್ತೂ ತನ್ನ ತನ್ನ ಕೆಲಸದ ವಿಷಯವಾಗಿ ಮಾತನಾಡುತ್ತಾ ಇರಲಿಲ್ಲ. ಜೊತೆಗೆ ತಾನೇನು ತೆಗೆದುಕೊಂಡರೂ ಅದನ್ನು ಪ್ರೀತಿಯಿಂದ ಮನೆಯವರಿಗೆಲ್ಲರಿಗೂ ತೋರಿಸಿ, ಅದರಲ್ಲೂ ಮುಖ್ಯವಾಗಿ ಶಿವಣ್ಣ ಅವರಿಗೆ ತೋರಿಸ್ತಿದ್ರಂತೆ. ಹೊಸ ಕಾರು ತೆಗೆದುಕೊಂಡಾಗ ಪ್ರೀತಿಯಿಂದ ಮನೆ ಬಳಿ ಬಂದು, ಶಿವಣ್ಣ ಈ ಗಾಡಿ ತಗೊಂಡೆ ನೋಡು, ಒಂದು ಬಾರಿ ಓಡಿಸಿಕೊಡಿ ಅಂತ ಹೇಳ್ತಿದ್ರಂತೆ. ತಾವು ಯಾವುದೇ ಹೊಸ ಕಾರು ತೆಗೆದುಕೊಂಡ್ರೂ ಕೂಡ ಶಿವಣ್ಣ ಬಳಿ ನೀವು ಕೂಡ ಈ ಥರದ್ದು ಕಾರು ತಗೊಳ್ಳಿ ಅಂತ ಹೇಳ್ತಿದ್ರಂತೆ. ಆಗ ಶಿವಣ್ಣ ಅವರು, ಇಲ್ಲ ಅಪ್ಪು, ಅದು ನನ್ನ ಟೆಂಪರ್ಮೆಂಟ್ ಹಾಗೂ ಸ್ಟೈಲ್ಗೆ ಅದು ಸೂಟ್ ಆಗಲ್ಲ, ನೀನೇನಾದರೂ ಆ ಥರದ್ದು ಹೊಸ ಕಾರ್ ತೆಗೆದುಕೊಂಡ್ರೆ ನನಗೇನು ಕೊಡಲ್ಲ ಅಂತೀಯಾ ಅಂತ ಕೇಳಿದ್ರಂತೆ ಅಪ್ಪು. ಏನ್ ಶಿವಣ್ಣ ಕೇಳ್ತಿರಲ್ಲ, ನಿಮಗೆ ಇಲ್ಲ ಅಂತ ಹೇಳ್ತೀನಾ, ತೆಗೆದುಕೊಂಡು ಹೋಗಿ ಅಂತ ಹೇಳ್ತಿದ್ರಂತೆ. ಅಷ್ಟೇ ಅಲ್ಲ, ಯಾವುದೇ ಕಾರ್ಯಕ್ರಮಗಳು, ಮನೆಯಲ್ಲಿ ಪೂಜೆ, ಹೊರಗಡೆ ಫಂಕ್ಷನ್ ಏನೇ ಇದ್ರೂ ಮನೆಯವರೆಲ್ಲರೂ ಸೇರ್ತಾ ಇದ್ವಿ. ಅಷ್ಟೊಂದು ಅನ್ಯೋನ್ಯವಾಗಿದ್ವಿ. ಆದರೆ ಆಶ್ಚರ್ಯ ಅಂದ್ರೆ ನಾವಷ್ಟು ಕ್ಲೋಸ್ ಆಗಿದ್ರೂ ಕೂಡ ಅವನು ಯಾವತ್ತೂ ತಾನು ಮಾಡೋ ಸಮಾಜ ಸೇವೆ ಬಗ್ಗೆ ನಮ್ಮ ಹತ್ರ ಹೇಳಿಕೊಂಡೇ ಇರಲಿಲ್ಲ, ನಟ ಶಿವಣ್ಣ ಹೇಳಿದ್ದಾರೆ. ಅಚ್ಚರಿ ಅಂದ್ರೆ ನಟ ಪುನೀತ್ ಮಾಡುತ್ತಿದ್ದ ಸಹಾಯ ಮನೆಯವರಿಗೆ ಗೊತ್ತೇ ಇರಲಿಲ್ಲ.